ನಮಸ್ಕಾರ, News Info Master Kannada YouTube ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ಇನ್ನು ಟೋಲ್ ತೊಂದರೆ ಇಲ್ಲ, ಪ್ರಯಾಣಿಕರಿಗೆ ವಾರ್ಷಿಕ ಜೀವಮಾನದ ಹೆದ್ದಾರಿ ಶೀಘ್ರದಲ್ಲೇ ಹಾದು ಹೋಗುತ್ತದೆ. ನಿಯಮಿತ ಪ್ರಯಾಣಿಕರ ಮೇಲಿನ ಟೋಲ್ ಹೊರೆಯನ್ನು ಕಡಿಮೆ ಮಾಡಲು ಸರ್ಕಾರವು 15 ವರ್ಷಗಳವರೆಗೆ ವಾರ್ಷಿಕ ಮತ್ತು ಜೀವಿತಾವಧಿಯ ಟೋಲ್ ಪಾಸ್ಗಳನ್ನು ಕ್ರಮವಾಗಿ 3,000 ಮತ್ತು 30,000 ರುಗಳಿಗೆ ತರಲು ಯೋಜಿಸುತ್ತಿದೆ. ಈ ರೀತಿ ಮತ್ತಷ್ಟು ವಿಷಯವನ್ನು ತಿಳಿಯುವುದಕ್ಕೆ ನಮ್ಮ ಯೂಟ್ಯೂಬ್ ಚಾನೆಲ್ ಆದ News Info Master Kannada ಚಾನೆಲ್ನನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನನ್ನು ತಪ್ಪದೇ ಒತ್ತಿರಿ. ಹೆದ್ದಾರಿ ಟೋಲ್ಗಳು ನಿಯಮಿತ ಪ್ರಯಾಣಿಕರಿಗೆ ಬಹಳ ಹಿಂದಿನಿಂದಲೂ ತಲೆನೋವಾಗಿದ್ದು, ಪ್ರತಿ ಟ್ರಿಪ್ ಅನ್ನು ದುಬಾರಿಯನ್ನಾಗಿ ಪರಿವರ್ತಿಸುತ್ತಿವೆ. ಆದರೆ ವಾರ್ಷಿಕ ಮತ್ತು ಜೀವಿತಾವಧಿಯ ಟೋಲ್ ಪಾಸ್ಗಳನ್ನು ಪರಿಚಯಿಸುವ ಸರ್ಕಾರದ ಯೋಜನೆಯೊಂದಿಗೆ ಇದು ಶೀಘ್ರದಲ್ಲೇ ಬದಲಾಗಬಹುದು. ಇದು ಸುಗಮ ಮತ್ತು ತೊಂದರೆ ಮುಕ್ತ ಪ್ರಯಾಣದ ಭರವಸೆ ನೀಡುತ್ತದೆ. ಸರ್ಕಾರವು ಒಂದು ಬಾರಿ ಪಾವತಿಯೊಂದಿಗೆ ವಾರ್ಷಿಕ ಟೋಲ್ ಪಾಸ್ ಅನ್ನು ಯೋಜಿಸುತ್ತಿರುವುದರಿಂದ ಪ್ರಯಾಣಿಕರಿಗೆ ಒಂದು ಒಳ್ಳೆಯ ಸುದ್ದಿ ಇದೆ. ನಿಯಮಿತ ಪ್ರಯಾಣಿಕರಿಗೆ, ಮಧ್ಯಮ ವರ್ಗದ ಅಥವಾ ಖಾಸಗಿ ಕಾರು ಮಾಲೀಕರು ಎರಡು ಆಯ್ಕೆಗಳಿವೆ. ಅವರು ವಾರ್ಷಿಕ ಪಾಸ್ ಅಥವಾ 15 ವರ್ಷಗಳವರೆಗೆ ಜೀವಮಾನದ ಪಾಸ್ ಅನ್ನು ಖರೀದಿಸಬಹುದು, ಕ್ರಮವಾಗಿ 3,000 ಅಥವಾ 30,000 ರುಗಳ ಒಂದು ಬಾರಿ ಪಾವತಿಯೊಂದಿಗೆ. ಟೈಮ್ಸ್ ಆಫ್ ಇಂಡಿಯಾ ವರದಿಯ ಪ್ರಕಾರ, ಈ ಪ್ರಸ್ತಾವನೆಗಳು ಪ್ರಸ್ತುತ ರಸ್ತೆ ಸಾರಿಗೆ ಮತ್ತು ಹೆದ್ದಾರಿ ಸಚಿವಾಲಯದೊಂದಿಗೆ ಮುಂದುವರಿದ ಹಂತದಲ್ಲಿವೆ. ಹೆದ್ದಾರಿ ಬಳಕೆದಾರರಿಗೆ ಪರಿಹಾರ ನೀಡಲು ಸಚಿವಾಲಯವು ಪ್ರತಿ ಕಿಲೋಮೀಟರ್ಗೆ ಟೋಲ್ ದರವನ್ನು ಕಡಿಮೆ ಮಾಡುವ ಬಗ್ಗೆ ಯೋಜಿಸುತ್ತಿದೆ ಎಂದು ವರದಿಯಲ್ಲಿ ಉಲ್ಲೇಖಿಸಲಾಗಿದೆ. ವಾರ್ಷಿಕ ಟೋಲ್ ಪಾಸ್ ಅಥವಾ ಜೀವಮಾನದ ಪಾಸ್ನ ಪ್ರಯೋಜನಗಳನ್ನು ಪಡೆಯಲು ನೀವು ಯಾವುದೇ ಹೆಚ್ಚುವರಿ ಪಾಸ್ಗಳನ್ನು ಖರೀದಿಸುವ ಅಗತ್ಯವಿಲ್ಲ. ಅವುಗಳನ್ನು ಫಾಸ್ಟ್ಯಾಗ್ಗಳಲ್ಲಿ ಎಂಬೆಡ್ ಮಾಡಲಾಗುತ್ತದೆ. ಪ್ರಸ್ತುತ ತಿಂಗಳಿಗೆ ಸುಮಾರು 340 ರುಗಳ ಮಾಸಿಕ ಪಾಸ್ ಮಾತ್ರ ಇದೆ. ಇದು ವಾರ್ಷಿಕ ಬಳಕೆದಾರರಿಗೆ ವರ್ಷಕ್ಕೆ 4,080 ರುಗಳವರೆಗೆ ಹೋಗಬಹುದು. ರಸ್ತೆ ಮತ್ತು ಸಾರಿಗೆ ಸಚಿವಾಲಯವು ವರ್ಷಪೂರ್ತಿ ರಾಷ್ಟ್ರೀಯ ಹೆದ್ದಾರಿ ಜಾಲದಾದ್ಯಂತ ಅನಿಯಮಿತ ಪ್ರಯಾಣದೊಂದಿಗೆ ವಾರ್ಷಿಕ ಪಾಸ್ ಅನ್ನು 3,000 ರುಗಳಿಗೆ ತರಲು ಯೋಜಿಸುತ್ತಿದೆ. ಈ ಆಯ್ಕೆಯು ಮಾಸಿಕ ಪಾಸ್ಗಳಿಗಿಂತ ಹೆಚ್ಚು ಅಗ್ಗವಾಗಿದೆ. ಇದು ಐಚ್ಛಿಕ ಮತ್ತು ಇದು ಆದ್ಯತೆಯ ಆಯ್ಕೆಯಾಗಿರಬಹುದು. ಇತ್ತೀಚೆಗೆ ಕೇಂದ್ರ ರಸ್ತೆ ಸಾರಿಗೆ ಸಚಿವ ನಿತಿನ್ ಗಡ್ಕರಿ ಕೂಡ ಕಾರು ಮಾಲೀಕರಿಗೆ ಪಾಸ್ಗಳನ್ನು ನೀಡಲು ಸಚಿವಾಲಯ ಯೋಜಿಸುತ್ತಿದೆ ಎಂದು ಇದೇ ರೀತಿಯ ಅಭಿಪ್ರಾಯಗಳನ್ನು ಹಂಚಿಕೊಂಡರು. ವರದಿಯಾಗಿರುವಂತೆ, ಪುರಸಭೆಯ ಮಿತಿಯೊಳಗಿನ ಟೋಲ್ ಪ್ಲಾಜಾಗಳ ವಿರುದ್ಧ ಹೆಚ್ಚುತ್ತಿರುವ ಅಸಮಾಧಾನ, 60 ಕಿಲೋಮೀಟರ್ಗಿಂತ ಕಡಿಮೆ ಅಂತರದಲ್ಲಿ ಟೋಲ್ ಗೇಟ್ಗಳು ಮತ್ತು ಪ್ಲಾಜಾಗಳಲ್ಲಿ ಹಿಂಸಾಚಾರ ಸೇರಿದಂತೆ ಹಲವು ಸಮಸ್ಯೆಗಳಿಗೆ ಒಂದೇ ಕಡೆ ಪರಿಹಾರವನ್ನು ತರುವ ಗುರಿಯನ್ನು ಸಚಿವಾಲಯ ಹೊಂದಿದೆ. ಟೋಲ್ ಆದಾಯದಲ್ಲಿ ವಾಣಿಜ್ಯ ವಾಹನಗಳ ಕೊಡುಗೆ ಹೆಚ್ಚು. 2023-24ರಲ್ಲಿ ಒಟ್ಟು ಟೋಲ್ ಆದಾಯ 55,000 ಕೋಟಿ ರೂಗಳಾಗಿದ್ದು, ಇದರಲ್ಲಿ ಖಾಸಗಿ ಕಾರುಗಳ ಪಾಲು ಕೇವಲ 8,000 ಕೋಟಿ ರೂಗಳಷ್ಟಿತ್ತು. ಟೋಲ್ ವಹಿವಾಟು ಮತ್ತು ಸಂಗ್ರಹ ವರದಿಗಳು ಶೇಕಡ 53ರಷ್ಟು ವಹಿವಾಟುಗಳು ಖಾಸಗಿ ಕಾರುಗಳಾಗಿದ್ದವು, ಆದರೆ ಅವುಗಳ ಪಾಲು ಕೇವಲ ಶೇಕಡ 21ರಷ್ಟಿತ್ತು ಎಂದು ಸೂಚಿಸುತ್ತವೆ. ಬೆಳಿಗ್ಗೆ 6ರಿಂದ ರಾತ್ರಿ 10ರವರೆಗಿನ ಟೋಲ್ ಪ್ಲಾಜಾಗಳಲ್ಲಿ ಶೇಕಡ 60ರಷ್ಟು ಸಂಚಾರ ಖಾಸಗಿ ವಾಹನಗಳಾಗಿದೆ ಮತ್ತು ವಾಣಿಜ್ಯ ವಾಹನಗಳ ವಿತರಣೆ ಹಗಲು ರಾತ್ರಿ ಇಡೀ ಸಮಾನಾಗಿರುತ್ತದೆ. ಮೂಲಗಳ ಪ್ರಕಾರ ಕೆಲವು ವರ್ಷಗಳ ಅವಧಿಯಲ್ಲಿ ಪಾಸ್ಗಳಿಂದಾಗಿ ಯಾವುದೇ ಗಳಿಕೆಯ ನಷ್ಟವಾಗುವುದಿಲ್ಲ. ಆದರೂ ಎನ್ಎಚ್ಎಐ ಕೆಲವು ಆದಾಯವನ್ನು ತ್ಯಜಿಸಬೇಕಾಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಿಮ್ಮ ಸ್ನೇಹಿತರೊಂದಿಗೆ ಕೂಡ ಹಂಚಿಕೊಳ್ಳಿ. ವಂದನೆ.